ನೋಡ್ತಾ ಇದ್ದೀರಾ? ಅವ್ನು ಟೆನ್ಷನ್ ತಗೊಂಡು ಇನ್ನ ಅವ್ನು ಅವ್ನಿಗೂ ಇದಾಗ್ಬೇಕಾ?
ಹೋಗೋದಂటే ಒಳಗೋಡ್ ನಾನ ಕೊಡ್ತೀವ.
ಹಾ.
ಎದುರುಗ ಮಾತಾಡಲ್ಲ, ಏನ್ ಬರೋದಿಲ್ಲ, ಶಶೆ ಬಾಂದ್ಲಿ ಇದೆ ಅಂತ.
ಹಾಲೆತ್ಕೊಂಡ್ ಬರ್ತಾ ಇದ್ದೆ ಮನೆ ಹತ್ರದಿಂದ. ಹಿಂದ್ಗಡೆಯಿಂದ ಬಂದು ಅಲ್ಲಿ ನಿಂತ್ಕೊಂಡಿದ್ದೀನಿ ಸೈಡಾಗಿ ಮನೆ ಹತ್ರ. ಬಂದು ಹಂಗೆ ಮುಚ್ಚು ತಗೊಂಡು ಹಾಕ್ಬಿಟ್ಟು ಹಿಂದ್ಗಡೆ.
ಏನಕ್ಕೆ ಸರ್? ಏನನ್ನ ಹಿಂದೆ ಗಲಾಟೆ?
ಮೊಚ್ಚು ಮೊಚ್ಚ ಮೊಚ್ಚಾಕೊಂಡು ಹಾಕ್ಬಿಟ್ನ. ಮತ್ತೆ ಎರಡನೇ ಸರಿನೂ ಹಂಗೆ ಓಡಿಸ್ಕೊಂಡು ಅಷ್ಟು ದೂರ ಊರೆಲ್ಲ ಬಂದಿದ್ದಾನೆ ಓಡಿಸ್ಕೊಂಡು. ಮತ್ತೆ ಓಡ್ ಬಂದು ಅವ್ರ ಮನೆಗೆ ದೂರ್ಕೊಂಡು ಬೀಗ ಹಾಕಿದ್ದೆ.
ಯಾರು ಹಾಕಿದ್ದು?
ಈ ಶಿವಣ್ಣ ಅನ್ನೋರು ಸರ್. ನಮ್ಮ ಅಮ್ಮನ ಕೂಡ ಹಾಕಕ್ ಹೋಗಿದ್ದಾರೆ, ಅವ್ರು ಯಾರೋ ಹೇಳ್ಕೊಂಡವ್ರೆ.
ಈ ಈ ಹಿಂದೆ
ಕೈ
ಏನಕ್ಕೆ
ಏನಾದ್ರು ಗಲಾಟೆ?
ಕೈಯಲ್ಲಿ ಹಿಡ್ಕೊಂಡು ಮುಚ್ಚು ಅಷ್ಟು ದೂರ ಊರಲ್ಲೆಲ್ಲ ಓಡ್ಕೊಂಬಂದು ಹಾಕೋದು ಸರ್.
ಏನಕ್ಕೆ ಸರ್ ನಿಮ್ಮ ಏನಕ್ಕೆ, ಏನ್
ಹ್ಮ್
ಈ ಈ- ಈ ಹಿಂದೆ ಏನಾದ್ರು ಗಲಾಟೆ?
ದ್ವೇಷ?
ಏನಿಲ್ಲ, ಕೇಸ್ ಆಗಿದೆ ಜಮೀನ್ದ, ಕೋರ್ಟಲ್ಲಿ ನಡೀತಿದೆ ಅಷ್ಟೇ, ಬೇರೆ ಏನಿಲ್ಲ.
ಹ್ಮ್.
ನಮ್ಮನ್ನು ಅವ್ರೇನು ಮಾತಾಡ್ಲಿಲ್ಲ, ಏನಿಲ್ಲ. ಈಗ ಇದ್ದಿದ್ಕಿದ್ದಂಗೆ ಬರ್ತಾ ಇದ್ದೀನಿ, ಸುಮ್ಮನೆ ಹಾಕ್ಬಿಟ್ಟು ಮುಚ್ಚು ತಗೊಂಡು.
ಏನಾಗ್ಬೇಕು ಅವ್ರು ನಿಮ್ಗೆ?
ಏನಾಗಲ್ಲ ಸರ್, ಅವ್ರ ಬೇರೆ ಇದು.